ಅಯ್ಯೋ ಮಕ್ಕಳೇ, ಇವನು ಬೋಕಿ ಬರೆದಾತ.
ಏನೇನ ಕೂಸು ನೀನ ಬಗಲಾಗ.
ಇವ ನಿನ್ನ ಸುಖ ಉಂಡಿದ್ರೆ ನೀನ್ ನೆನಸ್ತಿದ್ಯಾ?
ಆ ಮಕ್ಕಳು ತಗೊಂಡು ನಾ ಯಾವ ಇಸ್ಲೇ ನಾನು ಗುಡ್ಡ ನೀನು ನಾನು ಯಾರಿಗೂ ಒಪ್ಪಿಸಿ ಹೊಂಟೆ ನಾನು ಮಾರಾಯಣ.
ಅವ್ನ್ ಗೆಳೆಯ ಹುತ್ತಪ್ಪನ ನಳಿಗ್ ಹೋದ.
ನಾ ಅಂತದ್ ಮಾಡಿದೆ ಕಲ್ಲೇ, ಅಂತದ್ ಮಾಡೋರ್ ನಿಮ್ ಬಾಯಾಗಿಟ್ಟು ಬಡ್ದು ಬಾಳೆ ಮಾಡ್ದೆ ಯಾಕೆ ನಾನು ಮಾರಾಯಣ. ಮಾರಾಯ, ನೀನ್ ಹಿಂದಿಂದ ಬಂದ್ರೆ ನನಗೆ ನೀ ಸಿಗ್ತಿದ್ದೇನೆ, ನೀ ಸಿಗ್ಲಾರ ಜಗಕ್ಕೂ ಆದೆ ನಾನು ಮಾರಾಯಣ. ನನ್ನ ಆಟಿ ಕಷ್ಟ ಯಾರಿಗೈತಿ? ನಾ ಶಿಶಿರು ಕಳ್ಕೊಂಡಾಕೆ, ನಾ ಪದಕ ಕಳ್ಕೊಂಡಾಕೆ, ನಾ ಮೇಲ್ಗಡೆ ಕಳ್ಕೊಂಡಾಕಿ ನೋಡಿ.
ಅದಕ್ಕ ಇವ್ ಕಾಯಿ ಹುಡ್ದಾರ ಮಾಡ್ಸಿ ಹಾಕಿದಾಕೆ.
ನಾನು ಮಾರಾಯಣ.
ಇವು ಕಾರನು ಮಾರಿ ತನ್ನಿ ಹೋಗ್ತಾವ ನೋಡಿ.
ನಿಮ್ಮ ಅಪ್ಪ ಸತ್ತಿದೇನ ಹತ್ತಿದೇನ? ನಾ ಹೆಂಗ ಮಾಡ್ಲಿ?
ಯಪ್ಪ, ನಾನು ಬಿಟ್ಟು ಹೋದ್ರೆ ನನ್ನ ರಾಜ. ಯಾವ ಅಕ್ಕ, ನಾನು ಹುಲಿ ಹೊಂಟೈತೆವ್ವ. ನಾ ಯಾರ ಹೆಸ್ರ ಮೇಲೆ ಹೋಗ್ಕೊಲಿವ್ವ? ಬ್ಯಾಡ ಅಂದ್ರೆ ಚಪ್ಪಲ್ ತಿಂತೈತೆವ್ವ ಇದ್ರ ಹೋಗಿ. ಯಪ್ಪ, ನನ್ನ ರಾಜ, ಮಕ್ಕಳು ಬಂದು ಯಪ್ಪ, ಎರಡು ಮಾತು ಹೇಳು ಹಿರಿಯ. ಮಕ್ಕಳು ಬಂದಾವು ಯಪ್ಪ, ನಾ ಯಾರ ಹೆಸರು ಮೇಲೆ ಹೋಗ್ಕೊಲಿಯೋ?
ಅವನ ಹೆಸರು ಮೇಲೆ ಹೋಗೋ.
ಯವ್ವ.
ಅದು ಕೇಳಿದೇನೆ ನನ್ನ ಗದಗಿನ ಬಂಗಾರ. ಗಂಡವ್ರ ಕತ್ರ ಕೊರುತ್ತಂಗ ತುಕ್ಕ ಕತ್ತಿದಂಗ ಆಗೈತು ನೋಡು. ನಾನು ಹೊಟ್ಟುರ್ದಾಟ ಅವ್ರು ಉರುತ್ತೇನೆ.
ಹಂಗಾದಲ್ಲ ಇವನ್ ಮೇಸಿ ನೋಡಿ.
ನಾನು ಮಾರಾಯಣ, ಚವಳಿಕಾಯಿ ಬೆಂಡೆಕಾಯಿ ಮಕ್ಕಳೇ ತಗೊಂಡು ಯಾವ ಇಸ್ಲೇ ನನ್ನ ತಾಯಿಗಳ.
ಇವರು ನನ್ ನೋಡಾಕ ಬಂದಾಗ ಇವನು ಚಲುವಿಕೆಗೆ ನಾ ಬೆರಗಾಗಿದ್ದಿಲ್ಲ, ಇವನು ಸಾವುಕಾರಿಕೆಗೆ ನಾ ಬೆರಗಾಗಿದ್ದಿಲ್ಲ, ಇವನು ಗುಣಕ್ ನಾನು ಬೆರಗಾಗಿ ಬಂದನೆ ನಾನು ಮಾರಾಯಣ.
ನಾನ ಒತ್ತಾಯ ಮಾಡಿ ನಿನ್ನ ಮದುವೆ ಮಾಡೀನಿ.